Jai Shriram, welcome to my blog. ಇವತ್ತಿನ ಬ್ಲಾಗ್ ಏನಂದರೆ ಪನ್ನೀರ್ ಪೆಪ್ಪರ್ ಫ್ರೈನ ಮನೇಲೇ ಈಸಿಯಾಗಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಈ ಥರ ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೇ ಒಂದು ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ಮು ಹಾಗೆ ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪನ್ನೀರನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಪನ್ನೀರ್ಗೆ ನೋಡಿ ಈ ಥರ ಪೆಪ್ಪರ್ ಪೌಡ್ರನ್ನ ಹಾಕೋಬೇಕು ನೀವು. ನೋಡಿ ಖಾರ ನೋಡಿ ಹಾಕ್ಕೊಳ್ಳಿ. ನಾನೊಂದು ಒಂದು ಸ್ಪೂನ್ ಆಗುವಷ್ಟು ಮೊದಲೇ ಎತ್ತಿಟ್ಕೊಂಡಿದ್ದೆ ಅಳತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಪನ್ನೀರನ್ನ ಸಣ್ಣದಾಗಿ ಅಥವಾ ದಪ್ಪಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಹಂಗಂತ ತೀರಾ ಸಣ್ಣ ಕಟ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ ನಾನು ಇವಾಗ ದಪ್ಪನೂ ಅಲ್ಲ ಸಣ್ಣನೂ ಅಲ್ಲ, ಮೀಡಿಯಮಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಆದಷ್ಟು ಆ ಥರನೇ ಮೀಡಿಯಮ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ನಂತರ ಅದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ಳಿ. ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ ಇವಾಗ ಇದನ್ನು ಕೂಡ ಎಲ್ಲದಕ್ಕೂ ಮಿಕ್ಸ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನಮ್ಮ ಮನೇಲೇ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮ್ಗೆ ಯಾವ ಖಾರ ಬೇಕು ಅಥವಾ ಏನು ಬೇಕು ಆ ಥರ ನಾವೇ ನೋಡಿ ಟ್ರೈ ಮಾಡ್ಬೋದಲ್ವ. ನೋಡಿ ಇವಾಗ ಅದಕ್ಕೆ ಕಾರ್ನ್ಫ್ಲೋರ್ ಏನಾದರೂ ಮನೇಲಿದ್ದರೆ ಅದನ್ನು ಹಾಕ್ಕೊಳ್ಳಿ. ಮನೇಲಿ ಏನಾದರೂ ಅದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಹಾಕೋದ್ರಿಂದ ಸ್ಪೈಸಿಯಾಗಿ ಬರುತ್ತೆ, ಅದರಿಂದ ನಾವು ಅದನ್ನು ಹಾಕ್ಕೊತಾ ಇರೋದಷ್ಟೇ. ಅಕಸ್ಮಾತು ನಮಗೆ ಸ್ಪೈಸಿಯಾಗಿ ಬೇಡ, ಸ್ಮೂತಾಗಿರಬೇಕು ಅನ್ನೋದಾದರೆ ನೀವು ಬೇಕಾದರೆ ಅದನ್ನ ಸ್ಕಿಪ್ ಮಾಡ್ಕೋಬೋದು. ನೋಡಿ ಇವಾಗ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಪನ್ನೀರ್ಗೆ, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೇನಾದರೂ ನಾವು ಮ್ಯಾರಿನೇಟ್ ಮಾಡಿ ಒಂದು 10 ನಿಮಿಷ ಇಡಬೇಕು ಅಂತ ಏನಿಲ್ಲ, ಅದನ್ನು ಡೈರೆಕ್ಟಾಗಿ ನಾವು ಇದನ್ನ ಹುರ್ಕೋಬೋದು. ನೋಡಿ ಈ ಥರ ಈಗ ಆಲ್ಮೋಸ್ಟ್ ಅದೆಲ್ಲ ಮಿಕ್ಸ್ ಆಗಿದೆ. ಇವಾಗ ಬನ್ನಿ ಒಂದು ಪ್ಯಾನಲ್ಲಿ ಇಕ್ಕಿ ಅದಕ್ಕೆ ಒಂದು ಸ್ವಲ್ಪನೇ, ನೀವು ಬೇಕಾದರೆ ಹಾಗೇ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಹಾಕಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಮಾಡ್ಕೊಳ್ಳೋದ್ರಿಂದ ಎರಡು ಕಡೆ ಒಂದೇ ಹದವಾಗಿ ಬೇಯ್ತದೆ, ಹಾಗೆ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಇದನ್ನು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗಬೇಕು, ಆ ಥರ ಮಾಡ್ಕೊಳ್ಳಿ. ನೋಡಿ ಈ ಥರ ನೀಟಾಗಿ ಸ್ಪ್ರೆಡ್ ಹಾಕೋದ್ರಿಂದ ಎಲ್ಲ ಕಡೆಯೂ ನಾವು ಪನ್ನೀರನ್ನ ಇಡೋದ್ರಿಂದ ಒಂದೊಂದು ಕಡೆ ಎಣ್ಣೆ ಇರುತ್ತೆ, ಒಂದೊಂದು ಕಡೆ ಎಣ್ಣೆ ಇರೋಲ್ಲ. ಅದಕ್ಕೋಸ್ಕರ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ ಇವಾಗ ನಾವು ಹೈ ಫ್ಲೇಮು ಅಲ್ಲ, ಹಾಗೆಯೇ ಲೋ ಫ್ಲೇಮಲ್ಲೂ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಎಲ್ಲ ಒಂದೇ ಪ್ರಮಾಣದಲ್ಲಿ ಬೇಯುತ್ತೆ. ಹಾಗೆ ನೋಡಿ ಇವಾಗ ಎಣ್ಣೆನೂ ಕಾದಿದೆ. ಇವಾಗ ನೋಡಿ ಎಲ್ಲನೂ ಒಂದೊಂದಾಗಿಯೇ ಈ ಥರ ಇಟ್ಕೊಳ್ಳಿ. ಒಂದೇ ಸತಿ ಹಾಕೋದ್ರಿಂದ ಎಲ್ಲ ಒಂದೇ ಕಡೆ ಆಗಿಬಿಡುತ್ತೆ. ಆವಾಗ ಜಾಸ್ತಿ ಅಂಟ್ಕೊಳೋದಾದ್ರಿಂದ ನೀಟಾಗಿ ಬೇಯೋದಿಲ್ಲ. ಅದಕ್ಕೇ ಆದಷ್ಟು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಒಂದೊಂದಾಗಿಯೇ ಸೇರಿಸ್ಕೊಳ್ಳೋದು ಒಳ್ಳೆಯದು. ನೋಡಿ ಈ ಥರ ನೋಡಿ ನೀವೇ ನೋಡ್ಬೋದು, ನಾನು ಮೀಡಿಯಮ್ಮಲ್ಲಿ ಕಟ್ ಮಾಡಿರೋದ್ರಿಂದ ಸ್ವಲ್ಪ ದಪ್ಪ ಸೈಜಲ್ಲಿ ಕಾಣ್ತಾಯಿದೆ. ತುಂಬ ಸಣ್ಣಕ್ಕೆ ಮಾಡಿಬಿಟ್ರೆ ಅದು ಎಣ್ಣೆಲೇನೆ ಫುಲ್ಲು ಒಡೆದೋದಂಗೆ ಆಗುತ್ತೆ, ಹಾಗೆಯೇ ನೀಟಾಗಿ ಸ್ಪೈಸಿಯಾಗಿ ಬರೋಲ್ಲ, ಸ್ಮೂತಾಗಿಬಿಡುತ್ತೆ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪನೇ ಬೇಯ್ತಾ ಇದೆ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಆದಷ್ಟು ಬೇಗನೆ ಆಗುತ್ತೆ. ಈ ಥರ ಮನೆಯಲ್ಲೇ ಮಾಡೋದ್ರಿಂದ ಟೇಸ್ಟ್ ಕೂಡ ನಮಗೆ ಯಾವ ಖಾರ ಬೇಕಾ ಏನು ಬೇಕಾ ಆ ರೀತಿ ನಾವು ಮಾಡ್ಕೋಬೋದು. ನೋಡಿ ಇವಾಗ ಅದನ್ನು ಒಂದೊಂದಾಗಿಯೇ ತಿರ್ವಾಕೊಳ್ಳಿ, ಒಂದೇ ಸತಿ ಎಲ್ಲನೂ ಹಾಕೋದಕ್ಕೆ ಹೋಗ್ಬಿಡಿ. ಎಣ್ಣೆ ಕಾದಿರೋದ್ರಿಂದ ಆದಷ್ಟು ಸ್ವಲ್ಪ ದೂರ ನಿಂತ್ಕೊಂಡು ಈ ಥರ ಮಾಡಿ. ಯಾಕಂದರೆ ಅದು ಸ್ಪೈಸಿ ಆಗಿರೋದ್ರಿಂದ ನಾವು ಕಾಳು ಮೆಣಸಿನ ಪುಡಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಚಿಟಪಟ ಅಂತ ಆರುತ್ತೆ, ಸ್ವಲ್ಪ ದೂರನೇ ನಿಂತ್ಕೊಳ್ಳಿ. ಇವಾಗ ನೋಡಿ ಅದು ಎರಡೂ ಕಡೆಯೂ ಗೋಲ್ಡನ್ ಕಲರ್ ಬರಬೇಕು. ನೀವು ಒಂದು ಕಡೆ ಬಂತು ಒಂದು ಕಡೆ ಬಂದಿಲ್ಲ ಅಂತ ಎತ್ಕೊಬಿಡಿ. ಆದಷ್ಟು ಎಲ್ಲ ಒಂದೇ ಕಲರ್ ಬರೋ ಥರ ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಎಲ್ಲ ಒಂದೇ ಟೇಸ್ಟಲ್ಲಿರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ನೀಟಾಗಿ ಬೇಯಿಸ್ಕೋಬೇಕು. ಎರಡೂ ಕಡೆ ಒಂದೇ ಥರ ಬರಬೇಕು, ಒಂದು ಕಲರ್ ಒಂದೇ ಥರ ಕಲರ್ ಇರೋದ್ರಿಂದ ಎರಡು ಕಡೆ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಕಡೆ ಬೆಂದ್ಬಿಟ್ರೆ ಒಂದು ಕಡೆ ಕ್ರಿಸ್ಪಿ, ಒಂದು ಕಡೆ ಸ್ಮೂತ್ನೆಸ್ ಇರುತ್ತೆ. ಅದಕ್ಕೋಸ್ಕರ ಎರಡೂ ಕಡೆಯೂ ಗೋಲ್ಡನ್ ಕಲರ್ ಬರೋ ಥರ ಈ ಥರ ಅವಾಗ ಅವಾಗ ಒಂದೊಂದನ್ನೇ ತಿರ್ವಾಕೊಂಡು ಬೇಯಿಸ್ಕೊಳ್ಳೋದು ಒಳ್ಳೆಯದು. ನೋಡಿ ಆಲ್ಮೋಸ್ಟ್ ಕಲರ್ ಚೇಂಜ್ ಆಗ್ತಾಯಿದೆ. ಈ ಥರನೇ ಒಂದೊಂದನ್ನೇ ತಿರುಗಿಸ್ಕೊಳ್ಳಿ. ನೋಡಿ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಆದಷ್ಟು ದಪ್ಪಾಗೇ ಕಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ತುಂಬ ಸಣ್ಣ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೋಡಿ ಈ ಥರ ಎಣ್ಣೆನ ಸ್ವಲ್ಪನೇ ನೀವು ಬೇಕಾದ್ರೆ ಡ್ರೈ ಆಗೇ ಫ್ರೈ ಮಾಡ್ಕೋಬೋದು, ಆದರೆ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಸ್ಪೈಸಿಯಾಗಿ ಕೂಡ ಇರುತ್ತೆ, ಯಾಕಂದರೆ ಕಾಳು ಮೆಣಸೆಲ್ಲ ಎಲ್ಲ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೇ ಸ್ಪೈಸಿಯಾಗಿ ಕೂಡ ಇರುತ್ತೆ. ನೀವು ಬೇಕಾದರೆ ಬೇರೆ ಥರ ವೆಜಿಟೇಬಲ್ನು ಕೂಡ ಯೂಸ್ ಮಾಡ್ಬೋದು, ಆದರೆ ನಾನು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನೇ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಇವಾಗ ಆಲ್ಮೋಸ್ಟ್ ಎರಡೂ ಕಡೆಯೂ ಗೋಲ್ಡನ್ ಕಲರ್ ಬಂದಿದೆ. ಹಾಗೆಯೇ ನೀವೇ ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಾ ಇದೆ ಅಂತ. ಇವಾಗ ಅದನ್ನು ಲೋ ಫ್ಲೇಮ್ ಮಾಡಿಬಿಡಿ, ಯಾಕಂದರೆ ಆಲ್ಮೋಸ್ಟ್ ಗೋಲ್ಡ್ ಕಲರ್ ಬಂದಿರೋದ್ರಿಂದ ಹೈ ಫ್ಲೇಮಲ್ಲೇ ಇದ್ದರೆ ಫುಲ್ ಸೀದೋಗ್ಬಿಡುತ್ತೆ. ಅದಕ್ಕೇ ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ನಿಧಾನಕ್ಕೆ ಎಲ್ಲ ಕಡೆಯೂ ನೀಟಾಗಿ ಬೇಯುತ್ತೆ. ಇವಾಗ ನೋಡಿ ಇವಾಗ ಎಲ್ಲ ಕಡೆ ಬೆಂದಿದೆ. ಇವಾಗ ಏನು ಮಾಡಬೇಕು, ಲೋ ಫ್ಲೇಮಿಂದ ಆಫ್ ಮಾಡೋ ಥರ ತುಂಬ ಸಣ್ಣ ಕೂರಿ ಇಟ್ಕೋಬೇಕು. ನೋಡಿ ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ನೋಡಿ ನೀವೇ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ, ಎರಡೂ ಕಡೆ ಗೋಲ್ಡನ್ ಕಲರ್ ಬಂದಿದೆ ಅಂತ ನೀವೇ ನೋಡ್ಬೋದು. ಈ ಥರ ಸ್ಪೂನ್ ಸಹಾಯದಿಂದನೇ ತಿರ್ವಾಕೊಂಡ್ರೆ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಏನು ಮಾಡಬೇಕು ಅಂತಂದರೆ ಆಫ್ ಮಾಡಿಬಿಡ್ಬೇಕು. ಲೋ ಫ್ಲೇಮ್ ಇದ್ದಿದ್ದನ್ನು ಪೂರ್ತಿ ಆಫ್ ಮಾಡಿಬಿಡ್ಬೇಕು. ನೋಡಿ ಎಣ್ಣೆ ತುಂಬ ಬಿಸಿ ಇರೋದ್ರಿಂದ ಬಿಸಿಯಾಗಿರೋ ಥರನೇ ಅನ್ನಿಸ್ತಾಯಿದೆ, ಅದಕ್ಕೆ ಆಫ್ ಮಾಡಿಬಿಟ್ಟು ನೋಡಿ ಒಂದು ತಟ್ಟೆಗೆ ಒಂದು ಟಿಶ್ಯೂ ಏನಾದರೂ ಹಾಕ್ಕೊಂಡು ಈ ಥರ ಹಾಕ್ಕೊಳ್ಳಿ. ಯಾಕಂದರೆ ಏನಾದರೂ ಎಣ್ಣೆ ಇದ್ದರೆ ಸ್ವಲ್ಪ ಹೀರ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ ಈ ಥರ ಟಿಶ್ಯೂ ಹಾಕ್ಕೊಂಡು ಹಾಕ್ಕೊಳ್ಳಿ. ನಂತರ ಅದರಲ್ಲಿ ಎಣ್ಣೆ ಇರುತ್ತಲ್ವ, ಅದನ್ನು ಹಾಗೆ ಬಿಟ್ಬಿಡಿ. ನೀವು ಹಂಗೆ ಪೂರ್ತಿ ಹಂಗೇ ಹಾಕೋಬಿಟ್ರೆ ಅದೇನಾಗುತ್ತೆ, ಎಣ್ಣೆ ಸಹಿತ ಬಂದ್ಬಿಡುತ್ತೆ. ಅದಕ್ಕೇ ಸ್ಪೂನ್ ಸಹಾಯದಿಂದ ಹಾಕ್ಕೊಂಡ್ರೆ ಎಣ್ಣೆ ಅಲ್ಲೇ ಉಳ್ಕೊಳ್ಳುತ್ತೆ, ಹಾಗೆಯೇ ಪನ್ನೀರ್ ಮಾತ್ರ ತಟ್ಟೆಗೆ ಬರುತ್ತೆ. ಅದಕ್ಕೋಸ್ಕರ ಹಿಂಗೆ ಹಾಕ್ಕೊಳ್ಳಿ. ನೋಡಿ ಇವಾಗ ಯಾವ ಥರ ಸ್ಪಂಜಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇವಾಗ ನಾವು ಪ್ಯಾನಲ್ಲಿ ಹುರ್ಕೊಳ್ಳೋದಕ್ಕೆ ಎಣ್ಣೆ ಹಾಕ್ಕೊಂಡಿದ್ವಲ್ಲ, ಅದೇ ಎಣ್ಣೆನೇ ಏನಾದರೂ ಜಾಸ್ತಿ ಪ್ರಮಾಣದಲ್ಲಿದ್ದರೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಳ್ಳೋದೇನು ಬೇಡ, ಅದೇ ಎಣ್ಣೆನೇ ಸಾಕು. ಅದೇ ಎಣ್ಣೆ ಇರೋದ್ರಿಂದ ಜಾಸ್ತಿ ಏನು ಎಣ್ಣೆ ಹಾಕೋಬೇಡಿ. ಹಾಗೆ ತುಪ್ಪ ಬೆಣ್ಣೆ ಆ ಥರ ಏನೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ, ಇಷ್ಟೇ ಸಾಕು. ನಂತರ ಅದಕ್ಕೆ ಬೆಳ್ಳುಳ್ಳಿನ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಹಾಗೆ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಎಲ್ಲ ಒಂದೇ ಸರಿ ಹಾಕೋದ್ರಿಂದ ಎಲ್ಲ ನೀಟಾಗಿ ಬೇಯುತ್ತೆ. ನೋಡಿ ಸ್ವಲ್ಪ ಎಣ್ಣೆಲೇ ಬೇಯಿಸ್ಕೊತಾ ಇದ್ದೀನಿ, ಯಾಕಂದರೆ ಆವಾಗಲೇ ಹಾಕಿದ ಎಣ್ಣೆನೇ ಸಾಕು. ತುಂಬ ಎಣ್ಣೆ ಹಾಕ್ಬಿಟ್ರೆ ತುಂಬ ಎಣ್ಣೆ ಎಣ್ಣೆ ಥರ ಫೀಲ್ ಆಗುತ್ತೆ. ನೋಡಿ ಇವಾಗ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ಏನು ಬೇಯಿಸೋದೇನು ಬೇಡ, ಈ ಥರ ಸ್ವಲ್ಪ ಕಲರಾಗಿ ಚೇಂಜ್ ಆದರೆ ಸಾಕು. ನೋಡಿ ಬೇಯ್ತಾ ಇದೆ. ಇದಕ್ಕೆ ಅದು ಬೇಗ ಬೇಯಬೇಕು ಅಂತಂದರೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನೋಡಿ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂತಂದರೆ ನಾವು ಮ್ಯಾರಿನೇಟ್ಗೂ ಕೂಡ ಹಾಕ್ಕೊಂಡಿರ್ತೀವಿ. ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇವಾಗ ಸ್ವಲ್ಪ ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಸ್ಮೂತ್ ಆಗ್ತಾಯಿದೆ. ನೋಡಿ ಇವಾಗ ಎರಡೂ ನೀಟಾಗಿ ಚೆನ್ನಾಗಿ ಬೇಯ್ತಾ ಇದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡಿರೋದ್ರಿಂದ ನೀವು ಬೇಕಾದರೆ ಸೋಯಾ ಸಾಸ್ ಹಾಕ್ಕೋಬೋದು. ನಾನು ಡಾರ್ಕ್ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ, ಇದ್ದರೆ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಏನಿಲ್ಲ, ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ನೋಡಿ ಇವಾಗ ಎಲ್ಲ ಬೆಂದಿದೆ. ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂತಹ ಪನ್ನೀರನ್ನ ಕೂಡ ಆವಾಗಲೇ ಸೇರಿಸ್ಕೊಳ್ಳಿ. ನೋಡಿ ಆಲ್ಮೋಸ್ಟ್ ಅದು ಬೆಂದಿರೋದ್ರಿಂದ ಇದನ್ನು ಅಷ್ಟೊಂದು ಜಾಸ್ತಿ ಹುರ್ಕೋಬೇಕು ಅಂತ ಏನಿಲ್ಲ, ಈಗ ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೀವೇ ನೋಡ್ಬೋದು. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ಸೆಕೆಂಡಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಏನು ಹುರ್ಕೊಳ್ಳೋದಕ್ಕೆ ಹೋಗಬೇಡಿ. ನಂತರ ಅದನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳಿ. ನೋಡಿ ಈ ಥರ ನೀಟಾಗಿ ಸರ್ವ್ ಮಾಡ್ಕೊಳ್ಳಿ. ನಾನು ಮಾಡಿದ್ದಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel. Thank you all.